ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟದ ರಾಜ್ಯ ಸಮಿತಿಯ ಸಭೆ ಇವತ್ತು ನಡೀತು. ಈ ಸಭೆಗೆ ರಾಜ್ಯದ ಎಲ್ಲ ಜಿಲ್ಲೆಯ ತಾಲೂಕಿನ SC, ST, OBC, minority, ಅಲೆಮಾರಿ ಸಮುದಾಯಗಳ ಮುಖಂಡರೆಲ್ಲರೂ ಕೂಡ ಇವತ್ತಿನ ಸಭೆಗೆ ಭಾಗವಹಿಸಿದ್ರು. ಇದೊಂದು ಬಹಳ ಮಹತ್ವವಾದಂಥ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮಾನ್ಯ ಕೆ.ಎಂ. ರಾಮಚಂದ್ರಪ್ಪ ಅವರು ನಡೆದಂಥ ನೇತೃತ್ವದಲ್ಲಿ ನಡೆದಂಥ ಈ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ಮಾಡಿದ್ದೀವಿ. ಆ ನಿರ್ಣಯಗಳನ್ನು ರಾಮಚಂದ್ರನವರು ಆ ನಂತರದಲ್ಲಿ ಹೇಳ್ತಾರೆ. ನಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಅಧ್ಯಯನದ ಸಮೀಕ್ಷೆಯನ್ನು ಮಾಡಿತ್ತು. ಅದನ್ನು ಜಾರಿಗೊಳಿಸಬೇಕು, ಅನುಷ್ಠಾನಕ್ಕೆ ತರಬೇಕು ಅಂತಂದೇಳಿ ನಾವು ಹಲವು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ಮಾಡಿ ಮರು ಸಮೀಕ್ಷೆ ಮಾಡ್ತೀವಿ ಅನ್ನುವಂಥ ಒಂದು ನಿರ್ಧಾರ ಮಾಡಿದ್ದನ್ನು ನಾವು ವರದಿಯನ್ನು ಗಮನಿಸಿದ್ದೀವಿ. ಹಾಗಾಗಿ ಅದರ ಕುರಿತಂತೆ ಚರ್ಚೆ ಮಾಡೋದಕ್ಕಂತೇಳಿ ಇವತ್ತಿನ ಈ ಸಭೆ ಕರೆದಿದ್ದು. ಸಭೆಯಲ್ಲಿ ಬಹಳ ಮುಖ್ಯವಾಗಿ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಏನೋ ರಾಜ್ಯ ಸರ್ಕಾರ ಚರ್ಚೆ ಮಾಡಿ ಸಾರ್ವಜನಿಕರಿಗೆ ಅದರ ಪ್ರತಿಯು ಕಾಪಿಯೂ ಸಿಗದೆ ಇಟ್ಕೊಂಡಿತ್ತು. ಈಗ ಏಕಾಏಕಿಯಾಗಿ ಅದನ್ನ ಮರು ಸಮೀಕ್ಷೆ ಮಾಡ್ತೀವಿ ಅಂತಂದು ಹೇಳೋದ್ರ ಮುಖಾಂತರ ಸರ್ಕಾರವೇ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಮತ್ತು ಒಂದು ಸರ್ಕಾರ ಅಧಿಕೃತವಾಗಿ ಸುಮಾರು 160 ಕೋಟಿ ಹಣ ಖರ್ಚು ಮಾಡಿದೆ. 1.5 ಲಕ್ಷದಷ್ಟು ಜನ ನೌಕರರಲ್ಲಿ ಕೆಲಸ ಮಾಡಿದ್ದಾರೆ. IBM ಅನ್ನುವಂಥ ಒಂದು ಪ್ರತಿಷ್ಠಿತ ಸಂಸ್ಥೆ ಈ ಸಮೀಕ್ಷೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ. ಇಂಥ ಒಂದು ವರದಿಯನ್ನು ಯಾವುದೇ ಪೂರ್ವಪರ ಚರ್ಚೆಗಳು ಇಲ್ಲದೆ ಅದನ್ನು ತಿರಸ್ಕಾರ ಮಾಡೋದು, ಮೂಲೆ ಗುಂಪು ಮಾಡುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ತನ್ನ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಬೇಕು. ತಕ್ಷಣದಲ್ಲಿ ಕಾಂತರಾಜ್ ಆಯೋಗದ ವರದಿಯನ್ನು ಜನತೆಯ ಚರ್ಚೆಗಾಗಿ ಸಾರ್ವಜನಿಕ ಪ್ರಕಟಣೆ ಮಾಡಬೇಕು. ಅದರಲ್ಲಿರುವಂಥ ಸಣ್ಣ ಪುಟ್ಟ ಲೋಪಗಳು ಏನಾರಿದ್ರೆ ಅದನ್ನು ಅಹವಾಲುಗಳನ್ನು, ತಕರಾರುಗಳನ್ನೆಲ್ಲವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಅದನ್ನು ಸರಿಪಡಿಸಬೇಕು. ಆ ನಂತರದಲ್ಲಿ ಎಲ್ಲ ಸಮುದಾಯಗಳಿಗೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ನ್ಯಾಯ ನಿರ್ಣಯ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕಂತಂದೇಳಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದನ್ನು ಒತ್ತಾಯ ಮಾಡೋದಕ್ಕಾಗಿ ಶೀಘ್ರದಲ್ಲೇ ಕಾಂಗ್ರೆಸ್ಸಿನ ಹೈಕಮಾಂಡಿಗೂ ಕೂಡ ಮನವರಿಕೆ ಮಾಡೋದಕ್ಕೆ ಒಂದು ನಿಯೋಗ ಹೋಗೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೊಂದು ಬಾರಿ ಭೇಟಿಯಾಗಿ ಅವರಿಗೂ ಕೂಡ ಈ ವಿಚಾರವನ್ನು ಮನವರಿಕೆ ಮಾಡಿಕೊಡುವಂತಹ ನಿರ್ಣಯವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಸಚಿವ ಸಂಪುಟದ ಅಷ್ಟು ಜನ ಏನು ಸದಸ್ಯರಿದ್ದಾರೆ, ಸಚಿವರುಗಳಿದ್ದಾರೆ, ಆ ಎಲ್ಲ ಸಚಿವರುಗಳಿಗೂ ಕೂಡ ಮನವಿ ಕೊಡೋದ್ರ ಮುಖಾಂತರ ನಮ್ಮ ಈ ವಿಚಾರವನ್ನ ತಿಳಿಸುವಂತ ಕೆಲಸ ಮಾಡೋದಂತ ಹೇಳಿ ಇವತ್ತು ನಿರ್ಣಯವನ್ನು ಮಾಡಿದ್ದೀವಿ. ಸಮುದಾಯದವರು, ST ಸಮುದಾಯದವರು, OBC ಸಮುದಾಯ, ಅಲೆಮಾರಿ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯದ ಎಲ್ಲಾ ಸಮುದಾಯಗಳ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರುಗಳು ಭಾಗವಹಿಸಿದ್ದಾರೆ. ಸುಮಾರು 500ಕ್ಕೂ ಹೆಚ್ಚು ಜನ ಮುಖಂಡರುಗಳು ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದ್ದಾರೆ.
ವರದಿಯನ್ನ ಸರ್ಕಾರ ಜಾರಿಗೆ ತರ್ತದೆ ಅಂತನ್ನೋ ಒಂದು ನಂಬಿಕೆ ನಮಗಿತ್ತು. ಕೊನೆಗೆ ಯಾವುದೋ ಒಂದು ಶಕ್ತಿ, ನಾನು ಹೇಳಿದ್ದೆ ಮೊನ್ನೆ ಪ್ರೆಸ್ ಮೀಟ್ ಮಾಡುವಾಗ, ಒಬ್ಬ ಕಳ್ಳನಾಯಕನ್ನ ತೃಪ್ತಿಪಡಿಸೋದಕ್ಕೋಸ್ಕರ ಈ ಸಮುದಾಯಗಳನ್ನು ಬಲಿ ಕೊಡೋದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಬಲಿ ಕೊಡ್ತಾ ಇದೆ ಹೈಕಮಾಂಡ್ ಅಂತ ಹೇಳಿದ್ದೀನಿ. ಅದಕ್ಕೆ ಯಾವ ರೀತಿ ನೀವು ನಮಗೆ ಅನ್ಯಾಯ ಮಾಡಿದ್ದೀರಿ ಅಂತ ಅನ್ನೋದನ್ನ ಹೈಕಮಾಂಡ್ ಮನವರಿಕೆ ಮಾಡಿಕೊಡ್ಬೇಕು. ಆ ಮನವರಿಕೆ ಮಾಡಿಕೊಡೋದ್ರ ಜೊತೆಗೆ ನಮ್ಮ ಸಚಿವರುಗಳು, ಏನು ಹಿಂದುಳಿದ ಜಾತಿಗೆ ಸೇರಿದಂತಹ ಸಚಿವರುಗಳು, ಈ ಶೋಷಿತ ಸಮಾಜಗಳಿಗೆ ಸೇರಿದಂತಹ ಸಚಿವರುಗಳು ಮತ್ತು MLAಗಳನ್ನ ಒಂದು ಸಭೆಯನ್ನು ಕೂಡ ಮಾಡೋದಕ್ಕೆ ನಿರ್ಣಯ ಮಾಡಿದ್ದೀವಿ. ಅದರ ಜೊತೆಗೆ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿ ಇದನ್ನೆಲ್ಲ ಮನವರಿಕೆ ಮಾಡಿ ಏನು ಈ ಬೆಳವಣಿಗೆಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
Thank you.
Thank you sir. Last question sir.
ಈಗ ಯಾರು ಇದನ್ನ ಬಹಳ ಪ್ರಬಲವಾಗಿ ಮಾಡಿದ್ರು ಅವ್ರದ್ದು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದರ ಪ್ರತಿಫಲವನ್ನು ಅವರು ಅನುಭವಿಸ್ತಾರೆ.